ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂದೇ ಬಿಡ್ತು. ಅಮ್ಮನವರ ಮುಖವಾಡಕ್ಕೆ ಹೇಗೆ ಅಲಂಕಾರ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಅಲಂಕಾರನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ತೊಗೊಂಡಿದ್ದೀನಿ, ನ್ಯಾಚುರಲ್ ಆಗಿರಲಿ ಅಂತ. ವ್ಯಾಸ್ಲಿನ್ ತೊಗೊಂಡಿದ್ದೀನಿ, ಹಾಗೆ ಇಯರ್ಬಡ್ಸ್ನ ತೊಗೊಂಡಿದ್ದೀನಿ. ಮಕ್ಕಳೆಲ್ಲ ಪೇಂಟಿಂಗಿಗೆ ಉಪಯೋಗಿಸ್ತಾರಲ್ಲ ಸಿಂಪಲ್ ಕಲರ್ಸು, ಅದನ್ನು ತೊಗೊಂಡಿದ್ದೀನಿ. ತುಂಬ ಕಾಸ್ಟ್ಲಿ ಅನ್ನಲ್ಲ, ಬರೀ ಟ್ವೆಂಟಿ ರುಪೀಸ್ ಆಗುತ್ತೆ ಅಷ್ಟೇ. ಈಗ ಕಪ್ಪು ಬಣ್ಣನ ತೊಗೋತಾ ಇದ್ದೀನಿ. ಆದಷ್ಟು ಬಳಸ್ದಲೇ ಇರುವಂತಹ ಬಣ್ಣಗಳನ್ನ ನೀವು ಉಪಯೋಗಿಸಿ. ತಾಯಿ ಮುಖವಾಡಕ್ಕೆ ಯಾವುದು ಮೈಲಿಗೆ ಆಗಬಾರ್ದಲ್ವ, ಆದಷ್ಟು ಎಲ್ಲ ಹೊಸ ಹೊಸ ಅದನ್ನು ತೊಗೊಂಡು ಬಳಸಿ. ಹಾಗಾಗಿ ನಾನು ಕಡಿಮೆ ರೇಟಿಂದೇ ಇಲ್ಲಿ ಬಣ್ಣನ ತೊಗೊಂಡಿದ್ದೀನಿ, ಬರೀ ಟ್ವೆಂಟಿ ರುಪೀಸ್ ಆಗುತ್ತೆ ಅಷ್ಟೇ. ಮೊದಲು ಕಪ್ಪು ಬಣ್ಣನ ಉಬ್ಬಿಗೆ ಹಚ್ತಾ ಇದ್ದೀನಿ. ಮುಖವಾಡದಲ್ಲಿ ಆಲ್ರೆಡಿ ಉಬ್ಬಿಂದು ಮಾರ್ಕ್ ಎಲ್ಲ ಕೊಟ್ಟೇ ಇರ್ತಾರೆ, ನೀವು ಅದಕ್ಕೆ ತಕ್ಕಂತೆ ಸಣ್ಣ ದಪ್ಪನ ಮಾಡ್ಕೊಬೋದು. ಮಾರ್ಕ್ಗೆ ಪೂರ್ತಿಯಾಗಿ ಬಣ್ಣನ ಹಚ್ಚಿ ಆಗ ಎದ್ದು ಕಾಣುತ್ತೆ. ಆದಷ್ಟು ಹೊಸ ಬಣ್ಣನ ತೆಗೆದು ಬಳಸೋಕ್ಕೆ ಟ್ರೈ ಮಾಡಿ, ಯಾಕೆಂದರೆ ಬಳಸಿರೋಂತಹ ಬಣ್ಣಗಳನ್ನ ಆದಷ್ಟು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ದೇವ್ರ ಮುಖವಾಡ ಆಗಿರೋದ್ರಿಂದ ನಾವು ಹೊಸ ಬಣ್ಣನ ತೆಗೆದು ಹಚ್ಚೋದು ಒಳ್ಳೆಯದು ಅಂತ ನನ್ನ ಭಾವನೆ. ಈ ರೀತಿ ಸಣ್ಣ ದಪ್ಪನ ನೀವೇ ಮಾಡ್ಕೊಬೋದು. ಏನಾದರೂ ಆಚೆ ಈಚೆ ಮಿಸ್ ಆದರೆ ಈ ರೀತಿ ಇಯರ್ ಬಡ್ಸಿಂದ ನೀವು ನಿಧಾನಕ್ಕೆ ಅದನ್ನು ಒರೆಸ್ಕೊಬೋದು. ನೋಡಿ, ಈ ರೀತಿ ನಿಧಾನಕ್ಕೆ ಒರೆಸ್ಕೊಂಡು ಹಚ್ಕೊಳ್ಳಿ, ಆಗ ಕ್ಲೀನಾಗಿ ಕಾಣಿಸುತ್ತೆ, ಆಚೆ ಈಚೆ ಎಲ್ಲೂ ಸ್ಪ್ರೆಡ್ ಆದಂಗೆ ಕಾಣಿಸಲ್ಲ. ಈ ರೀತಿ ನಿಧಾನಕ್ಕೆ ಅದನ್ನು ರಬ್ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು ಮನೆಯಲ್ಲೇ. ಪ್ಲೇನ್ ಆಗಿರೋಂತಹ ಮುಖವಾಡಕ್ಕೆ ನಾವೇ ಈ ರೀತಿ ಬಣ್ಣನ ಹಚ್ಚಿ ಅಲಂಕಾರ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಕಣ್ಣಿಗೂ ಕೂಡ ಅದೇ ರೀತಿ ಮಾರ್ಕ್ ಮೇಲೆ ಈ ರೀತಿ ನಿಧಾನಕ್ಕೆ ಹಚ್ಕೊಳ್ಳಿ. ಕಣ್ಣು ಕೂಡ ಹೈಲೈಟ್ ಆಗಬೇಕು, ಆವಾಗ ಚೆನ್ನಾಗಿ ಕಾಣಿಸುತ್ತೆ. ಯೂಶ್ವಲ್ ಆಗಿ ಮುಖಕ್ಕೆ ಕಣ್ಣೇ ಭೂಷಣ ಅಲ್ವಾ, ಆದ್ದರಿಂದ ಕಣ್ಣನ್ನು ಆದಷ್ಟು ಎದ್ದು ಕಾಣಂಗೆ ಸ್ವಲ್ಪ ಡಾರ್ಕಾಗಿ ಹಚ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ ಆವಾಗ. ಈ ರೀತಿ ಮಾರ್ಕ್ ಮೇಲೆ ನಿಧಾನಕ್ಕೆ ಹಚ್ಕೊಳ್ಳಿ. ಹಬ್ಬಕ್ಕೆ ಒಂದಿನ ಇದೆ ಅನ್ನುವಾಗಲೇ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಹಬ್ಬದ ಟೈಮ್ನಲ್ಲಿ ಯಾವುದು ಗಡಿಬಿಡಿ ಆಗಲ್ಲ. ಹಿಂದಿನ ದಿನವೇ ಈ ರೀತಿ ಎಲ್ಲ ಅಲಂಕಾರ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದು ಈಸಿಯಾಗಿ ನಾವು ಕಳ್ಸೋಕ್ಕೆ ಮುಖವಾಡನ ಇಟ್ಬಿಡ್ಬೋದು. ನೋಡಿ, ಈ ರೀತಿ ನಿಧಾನಕ್ಕೆ ಹಚ್ಕೊಳ್ಳಿ. ನಂತರ ಕಣ್ಣಿಂದು ಕಪ್ಪು ಗುಡ್ಡೆಗೂ ಕೂಡ ಅದೇ ಮಾರ್ಕ್ ಮೇಲೆ ಕಪ್ಪು ಹಚ್ಕೊಳ್ಳಿ, ಎದ್ದು ಕಾಣಿಸುತ್ತೆ ಅವಾಗ. ಒಂದು ಹದಿನೈದು ನಿಮಿಷದಲ್ಲಿ ಈ ಅಲಂಕಾರ ಎಲ್ಲ ನೀವು ಮಾಡಿ ಇಟ್ಕೊಂಡ್ಬಿಡ್ಬೋದು. ತುಂಬ ಹೊತ್ತೇನು ಹಿಡಿಯಲ್ಲ ಇದಕ್ಕೆ. ನೋಡಿ, ಕಣ್ಣಿಗೆ ಹಚ್ತಾ ಇದ್ದಾಗಲೇ ಎಷ್ಟು ಲಕ್ಷಣವಾಗಿ ಕಾಣಿಸೋಕ್ಕೆ ಶುರುವಾಗಿದೆ ಅಲ್ವಾ.
ಈ ರೀತಿ ನಿಧಾನಕ್ಕೆ ಕಣ್ಣಿಗೆ ಸ್ವಲ್ಪ ಹೈಲೈಟ್ ಆಗೋ ಥರ ಅವ್ರು ಕೊಟ್ಟಿರೋ ಮಾರ್ಕ್ ಮೇಲೆ ಕಂಪ್ಲೀಟಾಗಿ ಹಚ್ಕೊಳ್ಳಿ ದಪ್ಪಕ್ಕೆ, ಆಗ ಚೆನ್ನಾಗಿ ಕಾಣಿಸುತ್ತೆ. ಏನಾದರೂ ಆಚೆ ಈಚೆ ಮಿಸ್ ಆದರೆ ಆಗಲೇ ಹೇಳ್ದಂಗೆ ಇಯರ್ ಬಡ್ಸಿಂದ ಅದನ್ನು ಒರೆಸ್ಕೊಂಬಿಡ್ಬೋದು, ಏನು ತೊಂದರೆ ಆಗಲ್ಲ. ಮತ್ತು ಈ ಪೇಂಟ್ ಕೂಡ ಸಿಂಪಲ್ ಆಗಿರೋಂತಹ ಪೇಂಟು, ನೀರಲ್ಲಿ ಒರೆಸ್ತಿದ್ದಂಗೆ ಹೋಗ್ಬಿಡುತ್ತೆ, ಮಾರ್ಕೆಲ್ಲ ಮುಖದಲ್ಲಿ ಹಾಗೆ ಕೂತ್ಕೊಳ್ಳಲ್ಲ. ಹಾಗಾಗಿ ಈ ರೀತಿ ಸಿಂಪಲ್ ಆಗಿರೋಂತಹ ಪೇಂಟ್ನ ಬಳಸಿ. ಹಬ್ಬ ಮುಗಿದ ಮೇಲೆ ನಾವು ಹಾಗೆ ಅಂತೂ ಇಡಲ್ಲ, ತೊಳೆದ್ಬಿಟ್ಟೇ ಇಡೋದು ಅಲ್ವಾ, ಆಗ ಬಣ್ಣ ಕೂಡ ಹೋಗಬೇಕು. ಆ ರೀತಿ ತೊಳೆದಾಗ ಹೋಗುವಂತಹ ಬಣ್ಣಗಳನ್ನ ಸಿಂಪಲ್ ಆಗಿರುವಂತಹ ಬಣ್ಣಗಳನ್ನೇ ಬಳಸಿ. ನೋಡಿ, ಕಪ್ಪು ಗುಡ್ಡೆಗೂ ಕೂಡ ಈ ರೀತಿ ಮಾರ್ಕ್ ಮೇಲೆ ಹಚ್ಕೊಂಡೋಗಿ, ಆಗ ಎದ್ದು ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಲ್ವಾ. ಈಗ ನೋಡಿ ಕಣ್ಣೆ ಎಷ್ಟು ಹೈಲೈಟಾಗಿ ಕಾಣಿಸ್ತಾ ಇದೆ. ಈಗ ತುಟಿಗೆ ಕೆಂಪು ಬಣ್ಣನ ಬಳಸ್ತಾ ಇದ್ದೀನಿ. ಬ್ರಷನ್ನು ತೊಳ್ಕೊಳ್ಳಿ, ನೀರನ್ನಿಟ್ಕೊಳ್ಳಿ ಪಕ್ಕದಲ್ಲಿ ಒಂದು ಗ್ಲಾಸ್ನಲ್ಲಿ. ಚೆನ್ನಾಗಿ ಕಪ್ಪು ಬಣ್ಣ ಇರುತ್ತಲ್ಲ, ಆ ಕಪ್ಪು ಬಣ್ಣ ಎಲ್ಲ ಹೋಗಬೇಕು. ಚೆನ್ನಾಗಿ ತೊಳ್ಕೊಂಡು ಅದನ್ನು ಒರೆಸ್ಕೊಂಡು ನಂತರ ಕೆಂಪು ಬಣ್ಣನ ಹಚ್ಚಬೇಕಾಗತ್ತೆ. ಒರೆಸ್ಕೊಳ್ದೆ ಹಾಗೆ ಹಚ್ಚಕ್ಕೆ ಹೋದರೆ ನಿಮಗೆ ಗೊತ್ತು ಕಪ್ಪು ಕೆಂಪು ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಹಾಗಾಗಿ ಕೆಂಪು ಬಣ್ಣನ ಈ ರೀತಿ ನಿಧಾನಕ್ಕೆ ಹಚ್ಕೊಳ್ಳಿ ಲಿಪ್ಸ್ ಮೇಲೆ, ಅದು ಕೂಡ ಹೈಲೈಟಾಗಿ ಕಾಣಿಸ್ಬೇಕು. ಹಬ್ಬಗಳು ಬಂತು ಅಂದರೆ ಏನೋ ಸಂಭ್ರಮ ಸಡಗರ ಇದ್ದೇ ಇರುತ್ತೆ ಮನೆಯಲ್ಲಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಂತೂ ತಾಯಿಗೆ ಅಲಂಕಾರ ಮಾಡಿ ಇನ್ನೂ ಹೆಚ್ಚಿನ ಸಂತೋಷ ಪಡ್ತೀವಿ. ಹಬ್ಬನ ಆದಷ್ಟು ಸಿಂಪಲ್ಲಾಗಿ ಆಚರಿಸ್ಕೊಳ್ಳೋಣ, ಯಾವುದೇ ರೀತಿಯಾದಂಥ ಆಡಂಬರಗಳು ಬೇಡ. ಭಕ್ತಿಯಿಂದ ಆ ತಾಯಿಗಿನ ಪೂಜೆ ಮಾಡಿ ಆರಾಧಿಸಿ ಆ ತಾಯಿಯ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗೋಣ. ಈಗ ತುಟಿಗೆ ಈ ರೀತಿ ಕೆಂಪು ಬಣ್ಣನ ಹಚ್ಕೊಳ್ಳಿ ಚೆನ್ನಾಗಿ, ಅದನ್ನು ಕೂಡ ಹೈಲೈಟಾಗಿ ಕಾಣೋ ರೀತಿ ಚೆನ್ನಾಗಿ ಹಚ್ಕೊಳ್ಳಿ. ನಂತರ ನಾನು ಈ ಬೊಟ್ಟು ಇಡೋ ಜಾಗದಲ್ಲಿ ಸ್ವಲ್ಪ ವ್ಯಾಸ್ಲಿನ್ನ ಹಚ್ಕೋತಾ ಇದ್ದೀನಿ. ವ್ಯಾಸ್ಲಿನ್ನ ನೀವು ಬಳಸ್ದಲೇ ಇರೋಂತಹ ಭಾಗನ, ಒಳಗಿನ ಭಾಗನ ತಗೊಂಡು ಹಚ್ಕೊಳ್ಳಿ. ಬಳಸಿರೋಂತಹ ಮೇಲ್ಭಾಗದ ವ್ಯಾಸ್ಲಿನ್ನ ತೊಗೊಳಕ್ಕೆ ಹೋಗ್ಬೇಡಿ, ಒಳಗೆ ಸ್ವಲ್ಪ ಓಪನ್ ಮಾಡಿದ್ರೆ ಒಳಗಿನ ಭಾಗ ಬರುತ್ತಲ್ಲ, ಆ ಭಾಗನ ಹಚ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಈಗ ಅದ್ರ ಮೇಲೆ ಕುಂಕುಮನ ಹಾಗೆ ಉದುರಿಸ್ಕೊತಾ ಇದ್ದೀನಿ. ನಾನು ಯಾವುದೇ ರೀತಿಯಾದಂಥ ಬೊಟ್ಟು ಇದನ್ನೆಲ್ಲ ಇಡೋಕ್ಕೆ ಇಷ್ಟಪಡಲ್ಲ. ನ್ಯಾಚುರಲ್ಲಾಗಿ ತಾಯಿಗೆ ಕುಂಕುಮ ಅರಿಶಿಣನೇ ಇಟ್ಟು ಪೂಜೆ ಮಾಡೋದು ಒಳ್ಳೆಯದಲ್ವ, ಹಾಗಾಗಿ ನಾನು ಇಲ್ಲಿ ಕುಂಕುಮನೇ ಇಡ್ತಾ ಇದ್ದೀನಿ. ಇಡೋ ಟೈಮಲ್ಲೂ ಕೂಡ ಕುಂಕುಮ ಆಚೆ ಈಚೆ ಹೋಗುತ್ತೆ, ಏನು ತೊಂದರೆ ಇಲ್ಲ. ಇಯರ್ ಬಡ್ಸಿಂದ ಈ ರೀತಿ ಅದನ್ನು ಕ್ಲೀನಾಗಿ ಬೊಟ್ಟಿನ ಜಾಗಕ್ಕೆ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಏನಾದರೂ ಸ್ವಲ್ಪ ಕಡಿಮೆ ಇದೆ ಅನಿಸಿದ್ರೆ ಮತ್ತೆ ಸ್ವಲ್ಪ ಕುಂಕುಮನ ಹಾಕಿಬಿಟ್ಟು ಸ್ವಲ್ಪ ಹಾಗೆ ಪ್ರೆಸ್ ಮಾಡ್ಕೊಳ್ಳಿ, ಆಗ ನೀಟಾಗಿ ಅದು ಕೂತ್ಕೊಳ್ಳುತ್ತೆ. ಈ ರೀತಿ ಕ್ಲೀನಾಗಿ ಎಲ್ಲ ಕಡೆ ಹರಡಿರುತ್ತಲ್ಲ ಅದನ್ನೆಲ್ಲ ಇಯರ್ ಬಡ್ಸಿಂದ ಈ ರೀತಿ ಸುತ್ತ ಕ್ಲೀನ್ ಮಾಡ್ಕೊಳ್ಳಿ.
ಅದೇ ರೀತಿ ನಾನು ಅರಿಶಿನನೂ ಕೂಡ ನೋಡಿ ಈ ರೀತಿ ಹಾಕ್ಕೋತಾ ಇದ್ದೀನಿ. ಹಚ್ಚೋ ಟೈಮಲ್ಲಿ ಹೇಗೆ ಅಂದರೂ ಆಚೆ ಈಚೆ ಹೋಗ್ಬಿಡುತ್ತೆ, ಅದನ್ನು ಕೂಡ ಇಯರ್ಬಡ್ಸಿಂದ ಈ ರೀತಿ ನಿಧಾನಕ್ಕೆ ಕ್ಲಿಯರ್ ಮಾಡ್ಕೊಳ್ಳಿ. ನೋಡಿ ಕುಂಕುಮ ಅರಿಶಿನ ಇಡ್ತಿದ್ದಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ವಲ್ಪ ಇನ್ನೊಂದು ಚೂರು ಹೈಲೈಟ್ ಆಗಲಿ ಅಂತ ಮೇಲೆ ಹಾಗೆ ಕೆಂಪು ಬಣ್ಣನ ಹಚ್ತಾ ಇದ್ದೀನಿ ಕಿರೀಟದ ಭಾಗಕ್ಕೆ, ಒಂದೇ ಒಂದು ಡಾಟ್ ಅಷ್ಟೇ. ಈಗ ಕುತ್ತಿಗೆ ಭಾಗದಲ್ಲಿ ನೆಕ್ಲೆಸ್ ಇದೆಯಲ್ಲ, ಅದಕ್ಕೂ ಕೂಡ ಸ್ವಲ್ಪ ಹೈಲೈಟ್ ಮಾಡೋಕ್ಕೋಸ್ಕರ ಒಂದೇ ಒಂದು ಡಾಟು ಕೆಂಪು ಬಣ್ಣನ ಹಚ್ಚಿದ್ದೀನಿ. ಈಗ ನನ್ನ ಹತ್ರ ಗೋಲ್ಡನ್ ಕಲರ್ ಇತ್ತು, ಹಾಗಾಗಿ ಗೋಲ್ಡನ್ ಕಲರ್ನ ಓಲೆ ಭಾಗಕ್ಕೆ ಮಾತ್ರ ಹಚ್ಕೋತಾ ಇದ್ದೀನಿ. ಜುಮ್ಕಿ ಭಾಗಕ್ಕೆ ನಾನು ಹಚ್ತಾ ಇಲ್ಲ, ಬರೀ ಓಲೆ ಭಾಗಕ್ಕೆ ಹಚ್ತಾ ಇದ್ದೀನಿ. ಹಾಗೆ ನೆಕ್ಲೆಸ್ ಭಾಗಕ್ಕೂ ಕೂಡ ಸ್ವಲ್ಪ ಹಾಗೆ ಹೈಲೈಟ್ ಮಾಡೋಕ್ಕೋಸ್ಕರ ಗೋಲ್ಡನ್ ಕಲರ್ನ ಹಚ್ಕೋತಾ ಇದ್ದೀನಿ. ಈ ರೀತಿ ಮಾಡಿದಾಗ ಸ್ವಲ್ಪ ಎದ್ದು ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ. ನಿಮ್ಮ ಹತ್ರ ಗೋಲ್ಡನ್ ಕಲರ್ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಇದೇನು ಹಾಕ್ಲೇಬೇಕಂತಿಲ್ಲ, ಇದ್ದರೆ ಬಳಸಿ, ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ನೆಕ್ಲೆಸ್ಗೂ ಕೂಡ ಅದೇ ರೀತಿ ಗೋಲ್ಡನ್ ಕಲರ್ನ ಹಚ್ಕೋತಾ ಇದ್ದೀನಿ ಈಗ, ಎದ್ದು ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ಅಷ್ಟೇ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ನಾವು ಮನೆಯಲ್ಲೇ ಅಲಂಕಾರನ ಮಾಡ್ಕೊಬೋದು ಅಂತ. ಈ ರೀತಿ ಪ್ಲೇನ್ ಆಗಿರುವಂತಹ ಮುಖವಾಡ ನಿಮ್ಮ ಹತ್ರನೂ ಇದ್ದರೆ ಈ ರೀತಿ ಸಿಂಪಲ್ಲಾಗಿ ಅಲಂಕಾರ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ಎಲಿಗೆಂಟಾಗಿದ್ದರೆ ನೋಡೋಕ್ಕೂ ಲಕ್ಷಣವಾಗಿ ಕಾಣಿಸುತ್ತೆ. ತುಂಬ ಆಡಂಬರವಾಗಿ ಮಾಡಿದ್ರೆ ಒಂಥರ ಓವರಾಗಿ ಅನಿಸ್ಬಿಡುತ್ತೆ. ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಯೂಶ್ವಲಾಗಿ ಮುಖವಾಡನ ನಾವು ಪರ್ಚೇಸ್ ಮಾಡಬೇಕಾದ್ರೆ ಓಲೆ ಭಾಗಕ್ಕೆ ಅವರು ತೂತ ಮಾಡಿಕೊಟ್ಟೆ ಕೊಡ್ತಾರೆ. ನಿಮ್ಮ ಹತ್ರ ಹೊಸ ಓಲೆ ಏನಾದರೂ ಇದ್ದರೆ ಅದನ್ನು ಬಳಸಿ, ಹಾಕಿರುವಂತಹ ಓಲೆಗಳನ್ನ ದೇವಿ ಮುಖವಾಡಕ್ಕೆ ಬಳಸೋಕ್ಕೆ ಹೋಗಬೇಡಿ. ಇಲ್ಲಾಂದರೆ ಇರೋಂತಹ ಓಲೆಗೆ ಈ ರೀತಿ ಬಣ್ಣನ ಹಚ್ಬಿಟ್ಟು ಆ ತೂತದ ಭಾಗಕ್ಕೆ ಒಂದು ಸಿಂಪಲ್ ಆಗಿರುವಂತಹ ಬೊಟ್ಟನ್ನು ಇಡ್ತಾ ಇದ್ದೀನಿ. ಈಗ ನನ್ನ ಹತ್ರ ಒಂದು ದೇವಿಗೆ ಅಂತಲೇ ಒಂದು ಮೂಗು ಬಟ್ಟನ್ನು ತಂದಿದ್ದೆ, ಹಾಗಾಗಿ ಆ ಮೂಗು ಬಟ್ಟನ್ನು ಇಡ್ತಾ ಇದ್ದೀನಿ. ಕೆಂಪು ಕಲರಿನ ಮೂಗು ಬಟ್ಟನ್ನು ಮುಖವಾಡಕ್ಕೆ ಅಂತಲೇ ತಂದಿದ್ದೆ. ಇದನ್ನು ನಾನು ಬಳಸಲ್ಲ, ದೇವಿಗೆ ಇಡೋ ಟೈಮ್ನಲ್ಲಿ ಮಾತ್ರ ಬಳಸ್ತೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಯಾವುದಾದ್ರೂ ಹರಳಿರುವಂತಹ ಬೊಟ್ಟು ನೆಟ್ಟರೆ ಅದು ಕೂಡ ಹೈಲೈಟಾಗೇ ಕಾಣಿಸುತ್ತೆ. ನೋಡಿದ್ರಲ್ಲ ಮನೆಯಲ್ಲೇ ಎಷ್ಟು ಸಿಂಪಲ್ಲಾಗಿ ಅಲಂಕಾರನ ಮಾಡ್ಬೋದು ದೇವಿ ಮುಖವಾಡಕ್ಕೆ ಅಂತ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.